ಎಸ್ ವೀಕ್ಷಕರೇ, ನಮಸ್ತೆ. ನಿನ್ನೆ ಅಷ್ಟೇ ನಾನು ಮಕ್ಕಳಿಗೆ ಮಲ್ಲಿಗೆ ಹೂವನ್ನು ಯಾವ ಥರ ಕಟ್ಟೋದು ಅಂತ ಹೇಳ್ಕೊಟ್ಟಿದ್ದೆ. ಇವತ್ತು ನಮ್ಮ ಲೇಡೀಸ್ ಯಾರಿದ್ದಾರೆ ನೋಡಿ, ಹೆಂಗಸರು, ಅವರಿಗೆ ಇಲ್ಲ ಜೆಂಟ್ಸ್ ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಮೂರು ದಾರದಲ್ಲಿ ಯಾವ ಥರ ಹೂ ಕಟ್ಟೋದು ಅಂತ ಇವತ್ತು ನನ್ನ ಅಮ್ಮ ಇದನ್ನು ಹೇಳ್ಕೊಡ್ತಾರೆ, ಸರಿಯಾ? ನೋಡಿ, ಈ ಹೂ ಕಟ್ಟೋದ್ರಿಂದ ಮುಡಿಲಿಕ್ಕೂ ಚೆಂದ ಇರ್ತದೆ. ಸಂಜೆ ತನಕ ಈ ಹೂ ಒಂದು ಚೂರು ಕೆಳಗಡೆ ಬೀಳೋದಿಲ್ಲ. ಬೆಳಿಗ್ಗೆ ಯಾವ ಥರ ಕಟ್ಟಿರ್ತಾರೋ ಅದೇ ಥರ ಸಂಜೆ ತನಕ ಚೆನ್ನಾಗಿ ಮಲ್ಲಿಗೆ ಹೂ ಉಳಿತದೆ. ಬನ್ನಿ, ಈಗ ಅಮ್ಮ ಹೇಗೆ ಕಟ್ತಾರೆ ಅಂತ ನೋಡೋಣ. ಈಗ ಮೂರು ದಾರ, ಯಾವ ದಾರ ಇದು? ಬಾಳೆ ಗಿಡದ ದಾರ. ಮೂರು ದಾರವನ್ನು ಹೀಗೆ ತಗೊಳ್ಳಿ. ನಂತರ ಅದಕ್ಕೆ ಗಂಟು ಹಾಕಿ, ಒಂದು ಗಂಟು ಹಾಕಿ. ಫಸ್ಟಿಗೆ ಈ ಥರ ಮಾಡಿ, ನಂತರ ಮೇಲಿಂದ ಒಂದು ಗಂಟು ಹಾಕಿ. ಹಾಕಿದ್ರಲ್ಲ, ನಂತರ ನೋಡಿ, ಮೂರು ದಾರವನ್ನು ವಿಭಾಗ ಮಾಡಿ. ನೋಡಿ, ಈ ಥರ ಆಗ್ತದೆ, ಸರಿಯಾ? ಹಾಂ, ನಂತರ ಈಗ ಒಂದು ಮಲ್ಲಿಗೆ ಹೂವನ್ನು ಇಡುವ. ಇವತ್ತಿದ್ದು ಮೊಗ್ಗು ತುಂಬ ಚೆನ್ನಾಗಿದೆ. ನಿನ್ನೆಯ ಹೂ ಅರಳಿತ್ತು ನೋಡಿ. ಎಲ್ಲಿಗೆ ಇಡಬೇಕು ನೋಡಿ. ನೋಡಿ, ಒಂದು ನಿಮಿಷ. ನೋಡಿ, ಮೂರು ದಾರ ಈ ಥರ ಇರುತ್ತಲ್ಲ, ಅದರ ಮಧ್ಯದಲ್ಲಿ ಇಡಬೇಕು. ಒಂದು ಹೂವನ್ನು ಇಡಿ ಅಮ್ಮ. ನೋಡಿ, ಫಸ್ಟ್ ದಾರದಲ್ಲಿ ಒಂದು ಸುತ್ತು ತಂದು ಇದನ್ನು ಈ ಥರ ಗಂಟು ಹಾಕಲಿಕ್ಕಿಲ್ಲ, ಈ ಥರ ನೇಯ್ಬೇಕು. ನಂತರ ಇನ್ನೊಂದು ಹೂವನ್ನು ಅದರ ಒಟ್ಟಿಗೆ ಕಟ್ಟಿ, ಎಲ್ಲಿಟ್ವಿ ನಾವು ಇದನ್ನು ನೋಡಿ, ಗೊತ್ತಾಯ್ತಾ? ಆ ಕಡೆಯಿಂದ ಇಟ್ವಿ. ಒಂದು ನಿಮಿಷ, ಗೊತ್ತಾಗದಿದ್ದರೆ ಇನ್ನೊಂದು ಸಲ ನೋಡಿ, ದಾರ ಎಲ್ಲಿಂದ ಬರ್ತದೆ ಅಂತ ನೋಡಿ. ಫಸ್ಟ್ ಮೂರು ದಾರವನ್ನು ಹೀಗೆ ತಗೊಂಡು, ಹಾಂ, ಮೊದಲಿಗೆ ಎಲ್ಲಿಡಬೇಕು? ಹಾಂ, ನೋಡಿ, ಈ ಥರ ದಾರ ಹಿಡ್ಕೋಬೇಕು. ನಂತರ ಒಂದು ಹೂವನ್ನು ಫಸ್ಟ್ ದಾರದ ಮಧ್ಯದಲ್ಲಿ ಇಡಬೇಕು. ಹೀಗೆ ಇಟ್ಟು ಇದನ್ನು ಒಂದು ಸುತ್ತು ತಂದು ಇದು ಡಬಲ್ ಮಲ್ಲಿಗೆ, ನಾವು ಎರಡೆರಡು ಮಲ್ಲಿಗೆಯ ಮಾಲೆಯನ್ನು ಕಟ್ಟುವಂಥದ್ದು ನೋಡಿ. ಇಲ್ಲಿಟ್ರಾ ಇನ್ನೊಂದು ರೌಂಡ್ ಉರುಳು ಹಾಕಬೇಕು. ನಾವು ಜಡೆ ಹೇಗೆ ನೇಯ್ತೇವೆ ನೋಡಿ, ಅದೇ ಥರ ಇದನ್ನು ಕಟ್ಕೊಂಡು ಹೋಗಬೇಕು, ಆಯಿತಾ? ಹೀಗೆ ಮಾಡಿ ಇನ್ನೊಂದು ಹೂವನ್ನು ಕೆಳಗಡೆ ಇಡಬೇಕು. ಹೀಗೆ ಇಟ್ಟು ಇದನ್ನು ಈ ಥರ ತಂದು ಆ ದಾರವನ್ನು ಆ ಕಡೆಯಿಂದ ಎಳಿಬೇಕು. ಸ್ವಲ್ಪ ಟೈಟ್ ಮಾಡಬೇಕು. ನಂತರ ಪುನಃ ಒಂದು ಮಲ್ಲಿಗೆಯನ್ನು ಈ ಕಡೆಯಿಂದ ಇಡಬೇಕು. ಜಡೆ ಹಾಕ್ಕೊಂಡು ಹೋದಾಗೆ ಹೂವನ್ನು ಇಟ್ಕೊಂಡು ಹೋಗಬೇಕು. ನೋಡಿ, ಅಲ್ಲಿ ಮೇಲೆ ಎರಡು ಹೂ ಬಂತ, ಮೂರು ಹೂ ಬಂತಲ್ಲಿ. ಈಗ ಕೆಳಗಡೆ ಎರಡು ಬರ್ತದೆ. ಹೀಗೆ ನೇಯ್ದು, ಹಾಂ, ಈಗ ಫಾಸ್ಟ್ ನೇಯ್ಕೊಂಡು ಹೋಗ್ತಾರೆ ಒಂದೊಂದನ್ನೇ. ಆಗ ಗಟ್ಟಿಯಾಗಿ ನಿಲ್ತದೆ ಅದು. ಹಾಗೆ ನೋಡಿ, ಜಡೆಯನ್ನು ನೇಯ್ದಾಗೆ ಇಟ್ಕೊಂಡು ಹೋದರೆ ಆಯಿತು. ನೇಯ್ತಾ ನೇಯ್ತಾ ದಾರ ಹೇಗೆ ಬರ್ತದೆ ನೋಡಿ, ಈ ಥರ ಬರ್ತದೆ. ಅದರ ಮಧ್ಯದಲ್ಲಿ ಹೂವನ್ನು ಇಟ್ಕೊಂಡು ನೇಯ್ಕೊಂಡು ಹೋದರೆ ಚಂದದು ಡಬಲ್ ಮಲ್ಲಿಗೆಯ ಒಂದು ಮಾಲೆ ನಮಗೆ ಸಿಗ್ತದೆ. ಇದು ಬೆಳಿಗ್ಗೆಯಿಂದ ಸಂಜೆ ತನಕ ಏನೇ ಹೊರಲಾಡಿದರೂ, ಎಷ್ಟೇ ಡಾನ್ಸ್ ಮಾಡಿ, ಏನೇ ಮಾಡಿ, ಎಷ್ಟೇ ಫಂಕ್ಷನ್ಗಳಲ್ಲಿ ನೀವು ಬ್ಯುಸಿ ಇದ್ದರೂ ಕೂಡ ಈ ಮಲ್ಲಿಗೆ ಮಾತ್ರ ಉದುರೋದಿಲ್ಲ. ನಾವು ಚಿಕ್ಕವರಿರುವಾಗೆಲ್ಲ ಅಮ್ಮ ಇದನ್ನೆಲ್ಲ ಕಟ್ಟಿ ಕೊಡ್ತಾಯಿದ್ರು. ನಾವು ಜಡೆಗೆಲ್ಲ ಮುಡ್ಕೊಂಡು ಶಾಲೆಗೆ ಹೋಗ್ತಾ ಇದ್ವಿ. ಸಂಜೆ ತನಕ ನಾವು ಎಷ್ಟೇ ಆಟ ಆಡಿದರೂ ಕೂಡ ಉದುರ್ತಾ ಇರಲಿಲ್ಲ. ಆಗಿನ ಕಾಲದಲ್ಲೆಲ್ಲ ಕನಕಾಂಬರ ಎಲ್ಲ ಇತ್ತು, ಅದನ್ನು ಕೂಡ ಇದೇ ಥರ ಕಟ್ತಾಯಿದ್ರು. ಸೂಡಿ ಅಂತ ಹೇಳ್ತೇವೆ ನೋಡಿ, ಈ ಹೆಂಗಸರೆಲ್ಲ ಹಾಕುವಂಥ ಸೂಡಿಗೆಲ್ಲ ಇದು ತುಂಬ ಚೆನ್ನಾಗಿ ನಿಲ್ತದೆ, ಅಷ್ಟೇ ಸುಂದರವಾಗಿ ಕಾಣಿಸ್ತದೆ. ನೋಡಿ, ನಾವು ಈ ದಾರವನ್ನು ನೋಡ್ಬೋದು. ನೋಡಿ, ಈ ಥರ ಬರ್ತದೆ ನೇಯ್ಗೆ. ಎಸ್, ನೋಡಿ, ಕಟ್ತಾ ಕಟ್ತಾ ಇಷ್ಟುದ್ದದ ಮಾಲೆ ಆಗ್ತಾ ಬಂತು. ನೇಯ್ದಾದ ಮೇಲೆ ಈ ಥರ ಬರ್ತದೆ ಕ್ಲೀನಾಗಿ. ನೀಟ್ ಮಗಚಿ ಹಾಕುವಾಗಲೂ ನೋಡಿ ಈ ಥರ ಬರ್ತದೆ. ನೋಡಿ, ಸೇಮ್ ಆ ಕಡೆ ಈ ಕಡೆ ಸೇಮ್ ಕಟ್ಟಿರುವ ನೇಯ್ಗೆ ಏನು ಮಾಡ್ತೇವೆ ನಾವು, ಕೂದಲು ನೇಯ್ತೇವೆ ನೋಡಿ, ಆ ಥರ ಬರ್ತದೆ. ಲಾಸ್ಟಿಗೆ ಏನು ಮಾಡಬೇಕು ಅಂತ ಹೇಳಿದರೆ, ಒಂದು ಹೂವನ್ನು ಇಡಿ.
ನೋಡಿ, ಲಾಸ್ಟಿಗೆ ಇದನ್ನು ಫಿನಿಶಿಂಗ್ ಯಾವ ಥರ ಮಾಡೋದು ಅಂತ ಹೇಳಿದರೆ, ಒಂದು ಹೂ ಆ ಕಡೆ, ಒಂದು ಹೂ ಈ ಕಡೆ ಇಡಬೇಕು. ಈ ಕಡೆ ಇಟ್ಟು ಕೊನೆಯದಾಗಿ ಈ ಥರ ದಾರವನ್ನು ಮಗ್ಚಿ ಹಾಕಿ ಇನ್ನೊಂದು ಸಲ ಜಡೆ ನೇಯೋ ಥರ ನೇಯ್ದು ಇದನ್ನು ನೋಡಿ ಈ ಥರ ಇದಕ್ಕೆ ಫಿನಿಶಿಂಗ್ ಕೊಡಬೇಕು. ಆಗ ಈ ಮಾಲೆ ಏನೈತೆ ನೋಡಿ, ಒಂದು ಚೂರು ಆಚೆ ಈಚೆ ಅಲ್ಲಾಡೋದಿಲ್ಲ. ನೋಡಿ, ಲಾಸ್ಟಿಗೆ ಗಂಟು ಯಾವ ಥರ ಹಾಕೋದು ಗೊತ್ತಾ? ಈ ಥರ ಗಂಟನ್ನು ಎಸ್ ಹಾಕಿ ಫಿನಿಶ್ ಮಾಡಬೇಕು. ಇನ್ನೊಂದು ಗಂಟು ಹಾಕಿ ಈ ಥರ ಫಿನಿಶ್ ಮಾಡಬೇಕು. ನಂತರ ಇದನ್ನು ಕಟ್ ಮಾಡಬೇಕು. ನೋಡಿ, ಮಲ್ಲಿಗೆಯ ಮಾಲೆ ರೆಡಿ ಆಯಿತು ನೋಡಿ. ಎಸ್, ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ಈ ಥರ ಮಾಲೆ ಬರ್ತದೆ. ಇದನ್ನು ನಾವು ದೊಡ್ಡವರು ಕಟ್ಬೋದು, ಚಿಕ್ಕ ಮಕ್ಕಳಿಗೆ ಕಷ್ಟ. ನಿಮಗೆಲ್ರಿಗೂ ಹೂ ಕಟ್ಟೋದು ಯಾವ ಥರ ಅಂತ ಹೇಳಿಕೊಟ್ಟ ನಮ್ಮ ಅಮ್ಮನಿಗೊಂದು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಧನ್ಯವಾದಗಳು ಅಮ್ಮ.
Thank you.
<laughs>